ನಾವು ಮನೆಯಲ್ಲಿ ಏನೋ ಒಡಾರ ಏನಾರು ಕರ್ಕೊಬಂದು ಒಂದು ನಾಲ್ಕು ಜನಕ್ಕೆ ಅನ್ನ ಹಾಕ್ಬಿಡೋಣ ಕಣ್ರಿ, ಐನೂರು ಕರ್ಸ್ಬಿಟ್ಟು ಒಂದು ಹಸುನ ದಾನ ಕೊಟ್ಬಿಡೋಣ.
ಊಟ ಹಾಕೋಣ.
ಹಾ, ಹಸುನ ದಾನ ಕೊಡೋದ ಸ್ವಾಮಿ, ನೀವು ಗಾಬರಿ ಬಿಡಬೇಡಿ.
ಹಾಂ ನೋಡು,
ಹಸು ಅಂದರೆ ನಾವೇನು ಜೀವ ಆಗಿರೋ ಹಸು ಅಲ್ಲ, ಬೆಳ್ಳಿ ಹಸುನೂ ಅಲ್ಲ, ಚಿಂದೆಲ್ ಮಾಡಿರೋ ಹಸುನೂ ಅಲ್ಲ, ಮಣ್ಣಲ್ಲಿ ಮಾಡಿರೋ ಹಸು ಕೊಡೋಣ. ಮಣ್ಣಲ್ಲಿ ಮಾಡೋ ಹಸುನ ಎಷ್ಟು ಬೇಕಾದ್ರೂ ದಾನ ಕೊಡು, ನನಗೇನು ಚಿಂತೆ ಇಲ್ಲ.
ನೋಡು, ಆವಾಗ ಚಂದ ಅಂತ ಅದೇ
ಹೋಗಿ ಕರ್ಕೊಂಡ್ಬಿಡೋಗ್ರಿ ಐನೂರನ್ನ. ಎಲ್ಲೆಲ್ಲೋ ಹುಡುಕಾಡಿ ಐನೂರು ಕರ್ಕೊಬಂದ. ಮನೇಲಿ ಪೂಜೆ ಪುರಸ್ಕಾರ ಎಲ್ಲ ಮಾಡಿದ್ರು, ನಾಲ್ಕು ಜನಕ್ಕೆ ಅಂಬಲಿ ಬಿಟ್ಟರು, ದಾನ ಕೊಡಬೇಕು. ಈ ಅಮ್ಮ ಅಂದ್ಕೊಂಡ್ಲು, ಅಲ್ಲ ಮಣ್ಣಿಂದ ಏನಾರ ಯಾರ ಕೊಡ್ತಾರ, ಈ ಮುರುವನಿಗೇನು ಬುದ್ಧಿ ಬೇಡವಾ? ಆ ಮಣ್ಣೊಂದು ಕೊಡ್ತೀನಿ ಅಂದರೆ ಹ್ಞೂ ಅಂತಾನೆ, ಜೀವರಸ ಕೊಡ ಅಂದರೆ ಬೇಡ ಅಂತಾನೆ, ಇಲ್ಲ ಎಂಥದೋ ಒಂದು ಇಷ್ಟು ದ ಬೆಳ್ಳಿದಾರು ಮಾಡಿಸ್ಕೊಟ್ಬಿಡೋಣ ಕರ್ಮ ಕಳ್ಕೊಳೋಣ ಅದಕ್ಕೂ ಬೇಡ ಅಂತಾನೆ.
ಬೇಡ ಅಂತಾನೆ. ಎಂತೆ ಮನುಷ್ಯ
ಏನು ಮಾಡೋದು ಅಂದ್ಬಿಟ್ಟು ಹಾಯಮ್ಮ ಏನು ಮಾಡಲು, ಕೊಡೋದು ಕೊಡ್ತೀನಿ ಐನೂರೇ, ನೀವೇನು ಚಿಂತೆ ಮಾಡಬೇಡಿ,
ನಾನು ಕೊಡೋಳು ಇವತ್ತು ಮನೆ
ನಾನು ಕೊಡೋಳು ಅಂದ್ಬಿಟ್ಟು ಏನು ಮಾಡಿಬಿಟ್ಲು, ಒಳಗಡೆ ಒಂದು ಬೆಳ್ಳಿ ಹಸುವನ್ನು ಇಟ್ಬಿಟ್ಟು ಅದಕ್ಕೆ ಮೇಲೆ ಮಣ್ಣಿನ ಲೇಪನ ಮಾಡಿಬಿಟ್ಟು,
ಮಣ್ಣು.
ನೋಡ್ದ.
ಬನ್ನಿರಿ ಯಜಮಾನ್ರೆ ಇಬ್ಬರು ದಾನ ಮಾಡೋಣ, ಐನೂರು ಕರೆಸಿ,
ಆಗ ಸಿರಿ ಆಯ್ತಾ ಅಪ್ಪನಿಗೆ.
ಏ ಮಣ್ಣಿಂದಲ್ವಾ ನೀನು ಎಷ್ಟಾರ ಕೊಡೆ, ನನಗೇನು ಚಿಂತೆ ಇಲ್ಲ
ನಿಜ. ಹ್ಞೂ, ಕೊಟ್ಬಿಡು.
ಇನ್ನೂ ಒಂದು ಮಾಡಿಸ್ಬಿಡು.
ಅಂದರೆ ಆ ಹಿತ್ಲಲ್ಲಿ ಕಟ್ಟಾಗಿರೋ ಹೊಸ ಕೊಟ್ಬಿಟ್ಟು ಆಮೇಲೆ
ಈ ಮಣ್ಣು ಕೊಟ್ಬಿಡು.
ಮಣ್ಣು ನಾವು ಹತ್ತು ಕೊಡು, ನನಗೇನು ಚಿಂತೆ ಇಲ್ಲ. ಆದರೆ ಒಳಗಡೆ ಬೆಳ್ಳಿನ ಮಡಗಾವಣೆ ಅಂತ ಇವನಿಗೆ ಗೊತ್ತಿಲ್ಲ.
ಇಲ್ಲ, ಮಣ್ಣೊಂದು ಗೊತ್ತು.
ಐನೂರಿಗೂ ಗೊತ್ತಾಯಿತು, ಈ ಅಮ್ಮ ಅಂಥವಳಲ್ಲ,
ಒಂದ್ಸಲ ಕೊಟ್ಟಾಗಿರ್ತಾರೆ.
ಏನೋ ಐತೆ, ಏನೋ ಐತೆ.
ಕೊಟ್ಟಂಥ ಕೈ ಯಾವತ್ತೂ ಬರಿಗೈಲಿ ಕಳಿಸ್ತೋಳಲ್ಲ, ಈ ಮನೆ ಉಳಿದಿರೋದೇ ಈ ತಾಯಿಯಿಂದ, ಇಂಥ ತಾಯಿನಿರಲ್ಲ ಅಂದರೆ ಮನೆ ಉಳಿತಿರಲ್ಲ, ಧರ್ಮ ಉಳಿತಿದ್ದ ಉಳಿಬೇಕಾದ್ರೆ ಇಂಥ ಮನೆಗಳು ಉಳಿಬೇಕಾದ್ರೆ ಧರ್ಮ ಉಳಿಬೇಕು ಅಂತ ಹೇಳಿ ಐನೂರಿಗೆ ದಾನ ಕೊಟ್ಬಿಟ್ರು.
ಹೌದು.
ದಾನ ಕೊಟ್ಟಾಯಿತು. ಹಂಗೋ ಹಿಂಗೋ ಅವನಿಗೂ ವಯಸ್ಸಾಯಿತು, ಈ ಅಮ್ಮನಿಗೂ ವಯಸ್ಸಾಯಿತು. ಒಂದು ನಾಲ್ಕು ದಿನ ಹಿಂದೆ ಮುಂದೆ ಇಬ್ಬರು ಲಕ್ಷ್ಮೀ ರಮಣ ಗೋವಿಂದ.
ಇಲ್ಲಿ ಬಂದಮ್ಮ.
ಹುಟ್ಟಿದ ಮೇಲೆ ಮನುಷ್ಯ ಸಾಯಲೇಬೇಕು, ಸಾವು ಖಚಿತ ತಾನೇ, ಕಟ್ಟಿಟ್ಟ ಬುತ್ತಿ ಯಾರು ತಪ್ಪಿಸ್ಕೊಳ್ಳೋಂಗಿಲ್ಲ.
ಹುಟ್ಲೆ ಸಾಯಲೇಬೇಕು.
ದೇಶ ಉಳಿಯೋದೆ ಸಹ ಹುಟ್ಟು ಹುಟ್ಟು ಸಾವಿದೆ.
ಜಾಗ ಎಲ್ಲಿರ್ತಿತ್ತು ಸ್ವಾಮಿ?
ಎಲ್ಲಿ ಯಾವ ದೇಶಕ್ಕೆ, ಯಾವ ದೇಶ ಪ್ರಪಂಚ ಎಟಿಕ್
ಮನೆ ಎಲ್ಲಿ ಇಟ್ಟಿರ್ತಿದ್ದೋ, ಯಾವ ಹೊಲ ಎಲ್ಲಿ ಇಟ್ಟಿರ್ತಿತ್ತು, ಯಾವುದೂ ಸಾಲ್ತಿರ್ಲಿಲ್ಲ.
ಪ್ರಪಂಚ ಬದುಕಿರೋದೇ ಹೆಣ್ಮಕ್ಳಿಂದ ಸ್ವಾಮಿ.
ಮನೆ ಮಲಗಾಕ ಜಾಗ ಸಿಗ್ತಿರಲ್ಲ.
ತೀರ್ಮಾನ ಆಗೋಯ್ತು, ಇಬ್ಬರು ಸೊ ಯಮಲೋಕಕ್ಕೆ ಹೋಗಬೇಕು. ಅಲ್ಲಿ ಮಧ್ಯ ವೈತರಣಿ ನದಿ ಅಂತ ಬರ್ತದೆ. ಯಮಲೋಕವನ್ನು ದಾಟಿ ನಾವು ಯಮಲೋಕ ಸೇರಬೇಕಾದ್ರೆ ಮಧ್ಯದಲ್ಲಿ ಆ ವೈತರಣಿ ನದಿಯನ್ನು ದಾಟಿ ಹೋಗಬೇಕು.
ಭಯಂಕರವಾದ ನದಿ ಅದು.
ಭಯಂಕರವಾದ ನದಿ, ಏನು ದಳ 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 ಅಂತ ಹರಿತಾ ಇದೆ.
ಏನು ಮಾಡಬೇಕೀಗ? ನದಿಯನ್ನು ದಾಟಬೇಕು, ಯಾವ ಆಧಾರನೂ ಇಲ್ಲ. ಆಗ ಅಲ್ಲಿ ದಡದಲ್ಲಿದ್ದರೊಬ್ಬರು ಹೇಳಿದಂತೆ, ನೀವೇನಾದರೂ ದಾನ ಧರ್ಮ ಮಾಡಿದರೆ ಅದನ್ನು ಜ್ಞಾಪಿಸ್ಕೊಳ್ಳಿ, ಆ ದಾನ ಧರ್ಮನೇ ಈ ನದಿಯನ್ನು ದಾಟಿಸ್ತದೆ.
ಹ್ಞೂ
ಹ್ಞೂ.
ಇಬ್ಬರು ಒಂದೇ ಸರ್ ಬಂದವರೇ, ಗಂಡ ಹೆಂಡತಿ ಇಬ್ಬರು ದಾಟಬೇಕಲ್ಲ. ಏನ್ರಿ ನೀವೇನಾರ ದಾನ ಧರ್ಮ ಮಾಡಿದಿದ್ರೆ ಅಲ್ರಿ, ನಾನು ಮಾಡಿದ್ದೇನೂ ಇಲ್ಲ.
ಇಲ್ಲ,
ನೀನೇನಾರ ಮಾಡಿದ್ರೆ ಹೇಳೆ. ಏ ನಾನು ಮಾಡಿದ್ದೆ ಕಣ್ರಿ, ನಾವು ಮಣ್ಣಿನ ಹಸುವನ್ನು ನಾವು ದಾನ ಕೊಟ್ಟಿದ್ವಲ್ಲ,
ಅದು ನಂಗೆ ದಾನ.
ಅದು ಇರೋದು.
ಆ ಧರ್ಮ ನಮ್ಮನ್ನು ಕಾಪಾಡುತ್ತೆ.
ಹಾಂ.
ಪ್ರಾರ್ಥನೆ ಮಾಡ್ಕೊಳ್ಳಿ. ಅಣ್ಣ ಬಸವಣ್ಣ ಎಲ್ಲಿರುವಪ್ಪ, ನಾನು ದಾನ ಮಾಡಿದ್ನಲ್ಲ ಬಾರೋ. ಆ ಮಣ್ಣಿನ ಆ ಹಸು ತಟ್ಟರೆ ಪ್ರತ್ಯಕ್ಷವಾಯಿತು.
ನಿಮ್ಗೆ ಹೋಯ್ತು, ಅದು ಉಳ್ಕೊಂಡು.
ಇವನಿಗೆ ಗಂಡನಿಗೆ ಆಯಮ್ಮನಿಗೆ.
ಈ ಅಮ್ಮನಿಗೆ ಪ್ರ ಪ್ರತ್ಯಕ್ಷವಾಯಿತು.
ಹ್ಞೂ
ಗಂಡ ಹೆಂಡತಿ ಇಬ್ಬರು ಒಂದೇ ದಡದಲ್ಲಿ ಅವರೇ, ಇಬ್ಬರು ಹೋಗಬೇಕು.
ಹ್ಞೂ
ನದಿ ದಾಟಿದ್ರೆ ಆಚೆಗೆ ಯಮಲೋಕ. ಯಮ ಸ್ವರ್ಗಕ್ಕೆ ಕಳಿಸ್ತಾನೋ ಇಲ್ಲ ನರಕದಲ್ಲೇ ಮಾಡಿಕೋತಾನೋ, ಏನು ಹಿಂಸೆ ಕೊಡ್ತಾನೋ ಅವನಿಗೆ ಸೇರಿದ್ದದು ತೀರ್ಮಾನ.
ಅಣ್ಣ ಏನು ಗೊರ್ರ ಅಂತದೆ, ಗೊರ್ರ ಅಂತದೆ, ಸೌಂಡ್ ಗೊರ್ರ ಅಂತದೆ.
ಒಳ್ಳೆಯವ್ರಿಗೆ ಸ್ವರ್ಗ, ಕೆಟ್ಟವ್ರಿಗೆ ನರಕ.
ನೋಡಿ ಮಕ್ಕೇನು.
ಮಾಮೂಲಿ ಬಿಡ್ರಿ ಅದು.
ಹ್ಞೂ, ಬರಂತ
ಇಬ್ರು ಆ ಹಸುವಿನ ಮೇಲೆ ಕುಂತ್ಕೊಂಡ್ರು. ಮಣ್ಣಿನ ಹಸುವಿನ ಮೇಲೆ ಕುಂತ್ಕೊಂಡ್ರಿ ಅದು ನೀರ್ಗೆ ಹೋದ್ಮೇಲೆ ಬದುಕ್ತದ?
ಎಲ್ಲಿ ಎಲ್ಲ
ಕರ್ಗೋಯ್ತದೆ.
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 ಲೇ ನಾನು ನಿನ್ನ ಮಾತು ಕೇಳಿದೆ, ಹಸುವಿನ ಮೇಲೆ ಕುಂತ್ಕೊಂಡೆ ಮಣ್ಣು ಕರ್ಗೋಯ್ತು, ನಾವು ಬದುಕಲ್ಲ, ಹೊಂಟೋಯ್ತಿ ಒಳಲಿ. ಈ ಅಮ್ಮ ಅಂದ್ಲು, ನೀನು ಹೆದರ್ಕ ಬೇಡ, ಭದ್ರವಾಗಿ ಕೂತ್ಕೊಳ್ರಿ,
ಇಬ್ರು ಒಳ್ಳೆ. ಇದು ಅದಲ್ಲ ಬಸವ.
ಒಳಗಿಂತಾನೆ ಬೆಳೆದು
ನೀವು ಭದ್ರವಾಗಿ ಕೂತ್ಕೊಳ್ಳಿ. ನೋಡಿ ಮಣ್ಣೆಲ್ಲ ಕರ್ಗೋಯ್ತು. ಆ ತಾಯಿ ಆ ಬೆಳ್ಳಿಯನ್ನು ಇಟ್ಟು ಆ ಮಣ್ಣಲ್ಲಿ ಕೊಟ್ಟಿದ್ದಲ್ಲ, ಕರ್ಗೋದ್ರು ಕೂಡ
ಸೌಂಡ್ ಬರ್ತಾ ಇಲ್ಲ.
ಅದು ಹತ್ತತ್ರ ಹೋಗಿ.
ಆ ಬೆಳ್ಳಿಯ ಆಹಾ ಹಸು
ಹಸು.
ವಾಹನ ಇತ್ತು,
ಇವ್ರನ್ನ ಕರ್ಕೊಂಡೋಗಿ ದಡಕ್ಕೆ ಸೇರಿಸ್ತಂತೆ. ಹೆಂಡತಿ ಕೇಳ್ದ, ಅಲ್ಲ ಕಣೆ ಮಣ್ಣೆಲ್ಲ ಕರ್ಗೋದ ಮೇಲೂ ಈ ನಾವು ದಡ ಸೇರಿದ್ ಹೆಂಗೆ? ಸ್ವಾಮಿ, ಒಂದು ಮನೆಯಲ್ಲಿ ಪತಿ ದಡ್ಡನಾದರೂ ಕೂಡ, ಪತಿ ಕೆಟ್ಟವನಾದರೂ ಕೂಡ ಸತಿಯಾದವಳು ಅದನ್ನು ಸಂಭಾಳಿಸ್ಕೊಂಡು ಆ ಮನೆಯನ್ನು ನಡೆಸ್ಕೊಂಡು ಹೋಗಬೇಕು. ಅದರಂತೆ ನಿಮ್ಮಲ್ಲಿರ್ತಕ್ಕಂಥ ದುರ್ಗುಣವನ್ನು ನಾನು ನೋಡಿದೆ, ನಿಮ್ಮಲ್ಲಿರ್ತಕ್ಕಂಥ ಕೆಟ್ಟತನವನ್ನು ನೋಡಿದೆ. ನೀವು ದಾನ ಮಾಡೋರಲ್ಲ, ಧರ್ಮ ಮಾಡೋರಲ್ಲ, ನಮಗೆ ಮುಂದೆ ಮೋಕ್ಷ ಸಿಗಬೇಕಾದ್ರೆ ಯಾವುದಾದ್ರೂ ಒಂದು ದಾನ ಧರ್ಮ ಮಾಡಬೇಕು ಅಂತ ಹೇಳಿ ನಾವು ಮಣ್ಣಿನ ಹಸುವನ್ನು ದಾನ ಕೊಟ್ಟವಲ್ಲ ಆ ಬ್ರಾಹ್ಮಣೋತ್ತಮನಿಗೆ, ಅದರಲ್ಲಿ ನಾನು ಒಂದು ಬೆಳ್ಳಿ ಹಸುವನ್ನು ಇಟ್ಟಿದ್ದೆ ಕಣ್ರಿ.
ಅದ್ರೊಳಗೆ ಬೆಳ್ಳಿ.
ಹೌದಾ?
ನೋಡಿ, ಆ ಬೆಳ್ಳಿ ಹಸು ನಮ್ಮನ್ನು ಇವತ್ತು ಈ ವೈತರಣಿ ನದಿ ದಾಟ್ ದಾಟಿಸ್ತು.
ಕರ್ಕೊಂಡು
ನಾವು ಸ್ವರ್ಗ ಸೇರಿಕೊಂಡು. ಅದಕ್ಕೆ ಒಂದು ಮನೆಯಲ್ಲಿ ಹೆಂಡ್ತಿನೇ ಒಂದು ತಪ್ಪು ದಾರಿ ನಡೀಲಿ, ಗಂಡನಾದ ಒಂದು ತಿದ್ದಿ ಹೇಳಬೇಕು. ನಾವೀಗಾದರೆ ಬದುಕಕ್ಕೆ ಸಾಧ್ಯವಿಲ್ಲ, ಮುಂದೆ ನಮಗೆ ಒಳ್ಳೇದಾಗಬೇಕಾದ್ರೆ ನಾವು ಈ ರೀತಿ ನಡೆಯೋಣ, ಈ ರೀತಿ ಬದುಕಬೇಕು, ಈ ರೀತಿ ಬಾಳಬೇಕು, ಈ ವಿಚಾರವನ್ನು ಹೇಳಬೇಕು. ಅದರಂತೆ ಆ ಮಹಾತಾಯಿ ಶಿವಶರಣೆ ಆ ಮಾಡಿದ ದಾನ ಧರ್ಮದಿಂದ ಸ್ವರ್ಗ ಸೇರ್ಕೊಂಡ್ರು.
ಸ್ವರ್ಗ ಸೇರ್ಕೊಂಡು.
ಸ್ವರ್ಗ ಹೂವಿನಿಂದ ನಾಲ್ಕು.
ಶ್ರೀಮದ್ರಮಾರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ. ಈ ಕಡೆ ಕಥಾಬಾಣಿ ಹೇಳುವುದಾದರೆ, ಯಾವ